ಲೋ, ಅಲ್ಲಿ ರೋಡು ಹೊಡಿಬೇಡ ಅಂತ ಹೇಳ್ದೆ. ಇಲ್ಲಿ ನಾನು ಯಾರ ಮಾತು ಕೇಳಲ್ಲ. ನನ್ನ ಮಗ ಬರ್ಲಿ ಕಣ, ಸರಿಯಾಗಿ ಮಾಡ್ತೀನಿ ಕಣ, ಅವನಿಗಂತೂ ಬಿಡಲ್ಲ ನಾನು. ನನಗೆ ಮೋಸ ಮಾಡ್ತಾವನೆ ಅಲ್ವಾ? ಅಪ್ಪ ಅಮ್ಮ ಎಲ್ಲರ ಮಾತು ಮೀರಿ ಅವನೇ ಸರ್ವಸ್ವ, ಅವನೇ ನನಗಿಷ್ಟ, ಅವನೇ ನನಗೆ ಪ್ರೀತಿ ಅಂತ ಹೇಳ್ಬಿಟ್ಟು ಅವನಿಂದ ಬಿದ್ದಿದ್ದಕ್ಕೆ ಸರಿಯಾಗಿ ಮಾಡವ ನನಗೇನೆ. ನನಗೆ ಮೋಸ ಮಾಡಿದ್ರೆ ನಾನೇನು ಸುಮ್ಮನೆ ಬಿಟ್ಬಿಡ್ತೀನಾ? ಬಟ್ಟೆ ಬಟ್ಟೆ ಒಗ್ದಂಗೆ ಒಗಿತೀನಿ.
ಇದು ಮನೆ, ನಿನ್ನಿಷ್ಟ, ಏನು ಬೇಕಾದ್ರೂ ಮಾಡು. ಆ ನನ್ನ ಮಗನ ಕಂಡ್ರೆ ನನಗೆ ಮೊದಲಿಂದನೂ ಆಗ್ತಿರ್ಲಿಲ್ಲ. ನನ್ನ ಅಕ್ಕನ ಲವರ್ ಅಲ್ವಾ ಅಂತ ಸುಮ್ಮನೆ ಇದ್ದೆ. ಸುಮ್ಮನೆ ನೀನು ಬೇಜಾರು ಮಾಡ್ಕೊತೀಯಾ ಅಂತ ಹೇಳ್ಬಿಟ್ಟು. ಈಗ ನಿನಗೂ ಗೊತ್ತಾಯ್ತಲ್ಲ ಸತ್ಯ ಏನು ಅಂತ ಹೇಳ್ಬಿಟ್ಟು. ಹೀಗೆ ಮಾತ್ರ ಬಿಡಬೇಡ. ಹಾಗೇನೆ ಅಮ್ಮ ಬೇರೆ ಮನೇಲಿಲ್ಲ, ಮದುವೆಗೆ ಅಂತ ಹೋಗೈತೆ. ನೀನು ಅಷ್ಟೇನೆ, ಸುಮ್ಮನೆ ಯಾಕೆ ಮಿಸ್ ಮಾಡ್ಕೋತೀಯ? ಹಳ್ಳಿಗೆ ಹೋಗು, ನಾನು ಮನೆ ನೋಡ್ಕೊಂಡು ಮೇಂಟೈನ್ ಮಾಡ್ಕೋತೀನಿ, ನೋ ಪ್ರಾಬ್ಲಮ್. ಹೋಗು ನೀನು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ.
ನಾನು ಹಂಗೆ ಅನ್ಕೊಂಡಿದ್ದೀನಿ.
ಹೋ ಬೇಬಿ, ಏನು ಅಕ್ಕ ತಮ್ಮ ಇಬ್ರು ಆರಾಮಾಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಏನು ಸಮಾಚಾರ? ಏನಾದರೂ ಹೊಸ ಬಿಸ್ನೆಸ್ಸಾ?
ಹೋ, ನೀವು ಈಗ ಬಂದ್ರಾ? ಹಾ, ಒಂಥರ ಬಿಸ್ನೆಸ್ಸೇ ಮಾತಾಡ್ತಾ ಇದ್ದೀವಿ. ಎಲ್ಲೋಗಿದ್ರಿ? ತುಂಬಾ ಲೇಟ್ ಆಗೋಗ್ಬಿಟ್ಟೈತೆ.
ಏನು ಮಾಡ್ತೀಯಾ, ನನಗಂತೂ ಬಿಸಿ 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 ಬಿಸಿ. ಏನು ಕುಂತ್ರು ಬಿಸಿ, ನಿಂತ್ರು ಬಿಸಿ, ಮಾತಾಡೋಕ್ಕೂ ಬಿಸಿ, ಆ ಕಡೆ ನೋಡೋಕ್ಕೂ ಬಿಸಿ, ಈ ಕಡೆ ನೋಡೋಕ್ಕೂ ಬಿಸಿ, ತುಂಬ ಅಂದರೆ ತುಂಬ ಬಿಸಿ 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 ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೇನೆ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿರೋದಕ್ಕೆ ಅಪ್ಪ ಇನ್ನು ಸ್ವಲ್ಪ ದಿನ ರಿಲ್ಯಾಕ್ಸ್ ಮಾಡ್ಕೊಬಿಡ್ಬೇಕು ನಾನಂತೂ. ಎಲ್ಲಾದ್ರೂ ಗೋವಾ ಟ್ರಿಪ್ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀನಿ. ಅದು ಒಬ್ಬನೇ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಒಬ್ನೇ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ಯೋ, ಇಲ್ಲ ನಿನ್ PA ಜೊತೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ಯೋ?
ಇದೇನಿದು ಹಿಂಗೆ ಹೇಳ್ತಾ ಇದೆಯಲ್ಲ? ನಾನು ಯಾಕೆ ನನ್ನ PA ಜೊತೆ ಹೋಗ್ಲಿ ಟ್ರಿಪ್ಪು? ಒಬ್ಬನೇ ಹೋಗ್ತೀನಿ ಅಂತ ಹೇಳಿದ್ದು.
ಹೌದಾ? ಏನೋ ಬಡ್ಡಿ ನನ್ನ ಮಗನೇ, ನನಗೆ ಸುಳ್ಳು ಹೇಳ್ತೀಯಾ? ಏಕೆ ನೀನು ಆ ಕಿತ್ತೋಗಿರೋ PA ಇಬ್ರು ಪಾರ್ಕ ಕುತ್ಕೊಂಡು ಲವ್ವಿ ಡವ್ವಿ ಮಾಡ್ತಿದ್ದು ನನಗ್ ಗೊತ್ತಿಲ್ಲ ಅಂತ ಅನ್ಕಂಡ?
ಅಯ್ಯೋ, ಯಾರು ಹೇಳಿದ್ದು ನಿನಗೆ? ನಿನಗೆ ಯಾರೋ ಸುಳ್ಳು ಹೇಳೋರೆ ಅಂತ ಅನ್ನಿಸ್ತೈತೆ ರಮ್ಯಾ. ನಾನು ಅಂತನಲ್ಲ, ನೀನು ಬಿಟ್ಟು ನಾನು ಯಾರೂ ನನ್ನ ಪ್ರೀತಿನೇ ಮಾಡಲ್ಲ ಗೊತ್ತಾ? ನೀನಂದ್ರೆ ನನಗೆ ತುಂಬ ಇಷ್ಟ. ಯಾರೋ ನನ್ನ ನಿನ್ನ ಸಂಬಂಧನ ಮುರಿದಾಕಿ ಕಿತ್ತಾಕಿ ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡೋರೆ ಅಂತ ಅನ್ನಿಸ್ತೈತೆ. ನಿಜ ನಿಜ ನನ್ನ ಮಾತು ಕೇಳು, ನಿಜವಾಗೂ ನನಗೆ ಅಂತ ಬುದ್ಧಿನೇ ಇಲ್ಲ.
ತಂತ್ರಿ ನನ್ನ ಮಗನೇ, ನಿನ್ನ ಮಾತು ಕೇಳಿ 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 ನಾನಂತೂ ಪೂರ್ತಿ ಪೂರ್ತಿ ಮೋಸ ಹೋಗ್ಬಿಟ್ಟೆ. ನಾನಂತೂ ಎಲ್ಲ ನಿನ್ನಿಂದನೇ ನನ್ನ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟೆ. ನಮ್ಮ ಅಪ್ಪ ಅಮ್ಮ ತಮ್ಮ ಅಂತ ಹೇಳ್ಬಿಟ್ಟು ಯಾರ ಮಾತು ನಂಬಿದಾಗ ನಿನ್ನ ಮಾತು ನಂಬಿದೆ. ಆದರೆ ಇವತ್ತು ನೀನು ನಿನ್ನ ಯೋಗ್ಯತೆನ ನನಗೇನು ಬೇರೆ ಯಾರು ಬಂದು ಹೇಳಿಲ್ಲ, ನನ್ನ ಕಣ್ಣಾರಣೆ ನೋಡ್ಬಿಟ್ಟು ಹಾ ಇವತ್ತು ಮಾತಾಡ್ತಾ ಇದ್ದೀನಿ. ನನಗೆ ಮೋಸ ಮಾಡ್ತೀಯಾ?
ಹಬ್ಬ, ಅಯ್ಯೋ ರಮ್ಯಾ, ನನ್ನ ಮಾತು ಕೇಳು ರಮ್ಯಾ. ರಮ್ಯಾ, ಇವತ್ತಿನ ಕತೆ ಮುಗೀತು ಕಣ, ಮುಗೀತು ಅಂದ್ರೆ ಮುಗೀತು. ಹಬ್ಬಬ್ಬಬ್ಬ, ಎಷ್ಟು ದಿನ ಅಂತ ತಾನೇ ನಾಟಕ ಮಾಡೋಕ್ಕಾಗ್ತೈತೆ? ಒಂದಿನ, 2 ದಿನ, 3 ದಿನ ನಾಟಕ ಎಲ್ಲ ಒಂದಲ್ಲ ಒಂದಿನ ಬೈಲಾಗ್ಬೇಕು ತಾನೆ. ತುಂಬಾ ಚೆನ್ನಾಗೆ ಬೈಲಾಗೈತೆ. ಹಾಕೆ, ಇನ್ನೂ ಒಂದ್ ನಾಲ್ಕು ಹಾಕು. ಅಪ್ಪ ಬಿಡೆ, ಯಪ್ಪ ರಮ್ಯಾ ಬಿಡೆ, ಯಪ್ಪ ಅಯ್ಯೋ ಬಿಡೆ, ತಪ್ಪಾಯ್ತು ಬಿಡೆ, ಇನ್ನೊಂದ್ಸಲ ಅವಳು ಸವಾಸಕ್ಕೂ ಹೋಗಲ್ಲ ಬಿಡೆ, ಅಪ್ಪ ಬಿಡೆ, ಪ್ಲೀಸ್ ಬಿಡೆ, ಅಯ್ಯೋ ಬಿಡೆ.
ಏನ ನಿನ್ನ ಬಿಡದ ನಾನು? ಕಂತ್ರಿ ನನ್ನ ಮಗನೇ.
ಅಯ್ಯಯ್ಯೋ ಯಪ್ಪ, ತಪ್ಪಾಯ್ತು ರಮ್ಯಾ. ಇನ್ನೊಂದ್ಸಲ ಅವಳು ಸಣ್ಣ ತಂಟೆಗೆ ಹೋಗಲ್ಲ. ನಾನೇನು ಬೇಕು ಅಂತ ಹೋಗಿರ್ಲಿಲ್ಲ. ಅವಳೇನೆ ನನ್ನ ಇಷ್ಟಪಡ್ತೀನಿ ಇಷ್ಟಪಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹಿಂದೆ ಬರ್ತಾ ಇದ್ಲು. ಅದಕ್ಕೆ ಹಿಂಗೆಲ್ಲ ಮಾಡಿದೆ. ಅಯ್ಯೋ, ದಯವಿಟ್ಟು ಬಿಟ್ಬಿಡು ನನ್ನ, ದಯವಿಟ್ಟು ಬಿಟ್ಬಿಡು. ನನ್ನ ಮಾತು ಕೇಳು, ನಾನು ನಿನ್ ಬಿಟ್ಟು ಬೇರೆ ಯಾರನ್ನೂ ಇಷ್ಟನೇ ಪಡಲ್ಲ.
ಮುಚ್ಚಲೇ ಮುಚ್ಚೋ ಬಾಯ್ನ. ಕಂಡಿದ್ದೀನಿ, ಇಷ್ಟು ದಿನ ನಿನ್ನ ನಂಬಿ ನಮ್ಮ ಮನೆಯವ್ರನ್ನ ನಂಬಿದಕ್ಕೆ ನನಗೆ ತುಂಬ ಚೆನ್ನಾಗೇನೆ ಆಯ್ತು ಮರ್ಯಾದೆ ನನಗೆ. ಆದ್ರೆ ನಿನಗೆ ಗೊತ್ತಾಗ್ಲಿ, ಏನ್ ಗೊತ್ತಿಲ್ಲ ಅಂದ್ರೂ ನಾನು ಇಷ್ಟಪಟ್ಟಿರೋ ಹುಡುಗ ಅಲ್ವಾ, ನಾನು ಇಷ್ಟಪಟ್ಟು ನೀನು ಇಷ್ಟೊಂದೆಲ್ಲ ಹಚ್ಕೊಬಿಟ್ಟಿದ್ದೀನಲ್ವ ಅಂತ ಮನೆ ಕರ್ಕೊಂಡು ಬಂದು ಆಫೀಸಾಗ ಮ್ಯಾನೇಜರ್ ಲೆವೆಲ್ ಕೂರಿಸಿ ನಮ್ಮ ಡ್ಯಾಡಿ ನಿನಗೋಸ್ಕರ ಎಷ್ಟೆಲ್ಲ ಮಾಡಿದ್ರು. ಆದ್ರೆ ನೀನು ಕೊನೆಗೂ ನಿನ್ ಕಂತ್ರಿ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ? PA ಅಲ್ವಾ? ಲೋ ತಮ್ಮ, ಫೋನ್ ಮಾಡು, ಫೋನ್ ಮಾಡೋ PAಗೆ.
ಅಯ್ಯೋ ರಮ್ಯಾ, ನನ್ನ ಮಾತು ಕೇಳು ರಮ್ಯಾ, ಪ್ಲೀಸ್ ರಮ್ಯಾ, ನನ್ನ ಮಾತು ಕೇಳು ರಮ್ಯಾ. ನಾನು ಬೇಕಂತ ಮಾಡಲಿಲ್ಲ ರಮ್ಯಾ. ಅವಳೇನೆ ನಾನು ಇಷ್ಟಪಡ್ತೀನಿ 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 ಅಂತ ಹಿಂದಿಂದಿಂದನೇ ತಿರುಗ್ತಾ ಇದ್ಲು. ಅದಕ್ಕೇನೆ ಈ ಥರ ಎಲ್ಲ ಮಾಡೋ ಅಂತ ಗತಿ ಬಂದ್ಬಿಡ್ತು ರಮ್ಯಾ. ಇನ್ನೊಂದ್ಸಲ ಈ ಥರ ಮಾಡಲ್ಲ. ಇನ್ನೊಂದ್ಸಲ ಈ ಥರ ಏನಾದರೂ ಮಾಡಿದ್ರು ನಾನು ಏನಾದರೂ ತಗೊಂಡು ಹೊಡೆದ್ಬಿಡು ನನಗೆ. ಆವಾಗ ನಾನೇನು ಕೇಳಲ್ಲ. ಬೇಕಾದ್ರೆ ಇನ್ನೂ ನಾಲ್ಕು ಚೆನ್ನಾಗಿ ಬಾರ್ಸು, ನಾನು ಕೇಳಲ್ಲ. ದಯವಿಟ್ಟು ನೀನು ಕೋಪ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ ರಮ್ಯಾ. ನಾನು ನಿನಗೆ ಮೋಸ ಮಾಡ್ಬಿಡ್ತೀನ ಹೇಳು? ಏನೋ ತಪ್ಪಾಗೋಗ್ಬಿಟ್ಟೈತೆ, ನನಗೆ ಕ್ಷಮಿಸ್ಬಿಡು. ಅಯ್ಯಪ್ಪ ರಮ್ಯಾ, ರಮ್ಯಾ ಚುಟ್ಬಿಡು ರಮ್ಯಾ. ಅಯ್ಯೋ ಲೋ, ಬಿಡ್ಸೋ ರಾಕೇಶ್, ಬಿಡ್ಸೋ ನಿಮ್ಮ ಅಕ್ಕನ ಬಿಡ್ಸೋ. ನಿಮ್ಮಿಬ್ರು ಒಂದ್ ಮಾಡೋದಕ್ಕಿನ್ನ ಕಿತ್ತಾಕದ್ರಾಗೆ ನಂಗೆ ಮಜಾ ಜಾಸ್ತಿ. ಏನ್ ಬಿಡ್ಸೋದ್ ಬೇರೆ, ಓಡ್ ಹೋಗ್ ಬಿಡ್ಸಕ್ಕೆ. ಹೇಯ್ ಹೋಗೋಗು, ನಿನಗೆ ಮಾಡ್ತೀನಿರು. ಹಲೋ.
ಹಲೋ ಸರ್, ಹೇಳಿ ಸರ್.
ನಿನ್ನ ಇವತ್ತಿಂದ ಕೆಲಸದಿಂದ ತೆಗ್ದಾಕ್ತಾ ಇದ್ದೀನಿ. ಕೆಲ್ಸಕ್ಕೆ ನಾಳೆಯಿಂದ ಬರ್ಬೇಡ. ಸಾರಿ, ಈ ಕ್ಷಣದಿಂದನೇ ಆಫೀಸಲ್ಲಿ ಇರ್ಬೇಡ. Get lost.
Sir, sir, ಯಾಕೆ ಸರ್ ಕೆಲಸದ ತೆಗೆದಾಕ್ತಾ ಇದ್ದೀರಾ? ನಾನೇನು ಸರ್ ಮಾಡಿದೆ ತಪ್ಪು? ಸರ್ ಪ್ಲೀಸ್ ಸರ್, ನಾನು ನಂಬ್ಕೊಂಡು ನಮ್ಮ ಫ್ಯಾಮಿಲಿ ಇದೆ sir, please sir, please sir, ಆ ಥರ ಮಾಡಬೇಡಿ ಸರ್.
ನಾನು ಒಂದ್ಸಲ ಹೇಳಿದ್ನಲ್ಲ, ನಾನು ಒಂದ್ಸಲ ಹೇಳಿದ್ಮೇಲೆ ಮುಗ್ದೋಯ್ತು, ಸರಿನಾ? ನಾಳೆಯಿಂದ ಅಲ್ಲ, ಈ ಕ್ಷಣದಿಂದ ನೀನು ಕೆಲ್ಸಕ್ಕೆ ಇರಬಾರ್ದು. ನಾನು ಆಲ್ರೆಡಿ ಎಲ್ರಿಗೂ ಮೆಸೇಜ್ ಮಾಡಿದ್ದೀನಿ. ಹಾ, ನಮ್ಮ ಡ್ಯಾಡಿಗೂ ಹೇಳಿದ್ದೀನಿ, ಇವತ್ತಿಂದ ನೀನು ಕೆಲಸಕ್ಕೆ ಜಾಯ್ನಿಂಗ್ ಇಲ್ಲ, ನೀವು PA join ಆಗ್ತಿದ್ದಾಳೆ. ನೀನು ನಿಂದು ಏನೇನಾಯ್ತೋ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇರು ಸುಮ್ಮನೆ.
ಸರ್ ಪ್ಲೀಸ್ ಸರ್, ಮನೆಗೆ ವಯಸ್ಸಿಗೆ ಬಂದಿರೋ ತಂಗಿ ನಾನು ಇಬ್ಬರು ಇದೀವಿ ಸರ್. ನಮ್ಮ ಅಮ್ಮ ನೋಡ್ಕೊಳ್ಬೇಕು ಸರ್. ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ಜೀವನ ತುಂಬ ಕಷ್ಟ ಸರ್. ನಮ್ಮ ಜೀವನ, ನನಗೆ ಕೆಲಸ ತುಂಬ ಮುಖ್ಯ ಸರ್. ನೀವು ಈ ಥರ ಎಲ್ಲ ಮಾತಾಡಬೇಡಿ ಸರ್, ಪ್ಲೀಸ್ ಸರ್. ನನಗೆ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ ಸರ್. ಈ ಕೆಲಸ ನನಗೆ ತುಂಬ ಮುಖ್ಯ ಸರ್, PA ಕೆಲಸ ಸರ್. ಪ್ಲೀಸ್ ಸರ್, ನೀವು ಹೇಳ್ದಂಗೆಲ್ಲ ಕೇಳ್ತೀನಿ ಸರ್. ಪ್ಲೀಸ್ ಸರ್, ಆ ಥರ ಎಲ್ಲ ಕೆಲಸದಿಂದ ತೆಗ್ದಾಕ್ಬೇಡಿ ಸರ್. ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ ಸರ್.
ಏಯ್, ಕಟ್ ಮಾಡಿ ಫೋನ್ನ. ಅಕ್ಕ, ನೀನು ಹೇಳ್ದಂಗೆ ಮಾಡಿದೆ, ಕೆಲಸದಿಂದ ಉಗ್ಗು ತೆಗೆದು ಬಿಸಾಕಿದ್ದೀನಿ.
ನಮ್ಮನೆ ಅನ್ನ ತಿನ್ಕೊಂಡು ಬಿದ್ದಿರೋ ನಾಯಿ ನನಗೆ ಕಚ್ತೈತೆ ಅಂತಂದ್ರೆ ಯಾವತ್ತೂ ನನಗೆ ಕ್ಷಮಿಸಲ್ಲ. ನಾಯಿಗೆ ಯಾಕೆ ಹೋಲಿಸ್ತಾ ಇದ್ದೀನಿ ನಾನು? ಛೇ ಛೇ ಛೇ, ನಾಯಿ ನನ್ನ ಫೇವ್ರೆಟ್ ಡಾಗ್ ಅಲ್ವಾ? ಹ್ಞೂ, ಫೇವ್ರೆಟ್ ಅಲ್ವಾ? ಅದಕ್ಕೆ ನಾನು ಯಾಕೆ ಹೋಲಿಸ್ತಾ ಇದ್ದೀನಿ? ನಾಯಿಗೆ ಹೋಲ್ಸಲ್ಲ ನೀನು, ಅದಕ್ಕಿಂತ ಕಡೆ ಅಲ್ವಾ ನೀನು? ನಾಯಿ ನಿಯತ್ತಿನ ಪ್ರಾಣಿ, ಅದಕ್ಕೆ ನೀನು ಹೋಲಿಕೆ ಮಾಡೋದು ದೊಡ್ಡ ತಪ್ಪೆ. ನಾನು ನನ್ನ ಮಗನೇ, ಎದ್ದಳು ಎದ್ದಳು ಮೇಲಕ್ಕೆ.
ರಮ್ಯಾ ಪ್ಲೀಸ್ ರಮ್ಯಾ, ನೀನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ರಮ್ಯಾ, ಅರ್ಥ ಮಾಡ್ಕ ರಮ್ಯಾ.
ಎದ್ದಳು 420, ಎದ್ದಳು ಮೇಲ್ಗಡೆ. ಒಂದು ಕ್ಷಣ ಈ ಮನೇಲಿ ಇರ್ಕೊಡ್ದು, ಗೆಟ್ ಲಾಸ್ಟ್, ಹೋಗ್ತಾ ಇರ್ಬೇಕಷ್ಟೇನೆ.
ನಮ್ಮಮ್ಮ ನನ್ನ ನಿನ್ನ ಮದ್ವೆನ ತುಂಬಾ ಡಿಲೇ ಮಾಡಿದ್ದು ತುಂಬಾ ಒಳ್ಳೇದಾಯ್ತು. ಏನಾದ್ರೂ ಅರ್ಜೆಂಟ್ ಅರ್ಜೆಂಟಾಗಿ ಏನಾದ್ರೂ ಮಾಡ್ಬಿಟ್ಟಿದ್ರೆ ಮದ್ವೆನ, ಹಬ್ಬಬ್ಬಬ್ಬಬ್ಬಾ, ಅಷ್ಟೇ ನನ್ನ ಕತೆ. ಇವತ್ತು ಡೈವರ್ಸ್ ಮಟ್ಟಕ್ಕನ ಹೋಗಿರೋದು ನಂದು ನಿಂದು. ಯಾಕೆ ಬೇಕು ನನ್ಗೆ ಅದೆಲ್ಲನೂ? ನಮ್ಮಮ್ಮ ಏನ್ ಮಾಡ್ರು ನಾನು ಒಳ್ಳೇದಕ್ಕೆ ಮಾಡ್ತಾರೆ ಅಂತ ಈಗ ತುಂಬಾ ಚೆನ್ನಾಗಿ ಗೊತ್ತಾಯ್ತು ನನಗೆ. ಎದ್ದೋಳ ಮೇಲಕ್ಕೆ, ಹೇಳ್ದೆ ತಾನೇ ಎದ್ದೋಳು ಅಂತ. ನಡಿಯಲೇ, ನಡಿಯೋ, ಮನೆ ಬಿಟ್ಟು ನಡಿಯೋ.
ರಮ್ಯಾ, ನಾನು ನಿನ್ನ ಲವ್ವರು, ನನ್ನ ಬಿಟ್ಟು ಇನ್ನೊಂದು ಕ್ಷಣನೂ ಇರಲ್ಲ ತಾನೇ. ಈಗ ನನ್ನ ಮನೆಯಿಂದ ಕಳಿಸ್ಬಿಟ್ರೆ ಮತ್ತೆ ನಾನು ನಿನ್ನ ಕೈಗೆ ಸಿಗಲ್ಲ ಅಷ್ಟೇನೆ. ಅರ್ಥ ಮಾಡ್ಕೋ ಪ್ಲೀಸ್, ಅರ್ಥ ಮಾಡ್ಕೋ ನನ್ನ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಇಂಥ ಕೆಲಸ ಮಾಡಬೇಡ. ದಯವಿಟ್ಟು ನನ್ನ ಮನೆಯಿಂದ ಕಳಿಸ್ಬೇಡ ಪ್ಲೀಸ್, ಅರ್ಥ ಮಾಡ್ಕೋ. ಇನ್ನೊಂದ್ಸಲ ಇಂಥ ತಪ್ಪು ಮಾಡಲ್ಲ. ಆ PAನೇ ನನ್ನ ಹತ್ರ ಬಂದಿದ್ದು, ಅವಳಿಂದನೇ ಹಿಂಗೆಲ್ಲನೂ ಆಗಿದ್ದು. ದಯವಿಟ್ಟು ಬಿಡು. ಈಗ ಅವಳನ್ನ ಕೆಲಸದಿಂದ ತೆಗೆದಾಕಿದ್ದೀರ ತಾನೇ? ಈಗ ಮತ್ತೆ ನಾನು ಅವಳನ್ನ ಮಾತೇ ಆಡ್ಸಲ್ಲ. ಪ್ಲೀಸ್ ರಮ್ಯಾ, ಪ್ಲೀಸೇ.
ನಡಿಯೋ ನಡಿಯೋ ಈಚೆ ಕಡಿಕೆ.
ಅಯ್ಯೋ ಪ್ಲೀಸ್ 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 ಪ್ಲೀಸ್.
ನಿನ್ನ ನಂಬಿದಕ್ಕೆ ಛೇ, ನಿನ್ಗೋಸ್ಕರ ನಮ್ಮ ಅಪ್ಪ ಅಮ್ಮ ನನ್ನ ತಮ್ಮ ಎಲ್ರನ್ನೂ ತುಂಬಾ ಹರ್ಟ್ ಮಾಡ್ಬಿಟ್ಟೆ ನಾನಂತೂ. ಅವರಿಗೆಲ್ಲ ತುಂಬಾ ಮೋಸ ಮಾಡ್ಬಿಟ್ಟೆ, ತುಂಬಾ ಅನ್ಯಾಯ ಮಾಡ್ಬಿಟ್ಟೆ. ನೀನು ನಿಮ್ಮಮ್ಮ ಬರೀ ಆಸ್ತಿಗೆ ಆಸೆ ಪಡೋರು ಅಷ್ಟೇನೆ. ನಿನ್ನೆ ನೀನು ಆ PA ಜೊತೆ ಮಾತಾಡ್ಬೇಕಾದ್ರೆ ಎಲ್ಲ ಕೇಳಿಸ್ಕೊಂಡೆ. ನಿನ್ನ ಯೋಗ್ಯತೆ ನಂಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ನನ್ನ ATM ಅಲ್ವಾ? ನನ್ನ ATM ನಾನು ಗಮಾರಿನ? ಏನು ಗೊತ್ತಾಗಲ್ವಾ ನನಗೆ? ಆ 24 ಗಂಟೆ ಮನೆ ಕೂತ್ಕೊಂಡು ನೀನು ಜಪನೇ ಮಾಡ್ತೀನಾ? ಹೌದು ಕಣೋ, ಅಷ್ಟೊಂದು ನಿನ್ನ ಇಷ್ಟಪಟ್ಟಿದ್ದೆ, ಅದಕ್ಕೆ ನಿನ್ನ ಜಪನೇ ಮಾಡ್ತಾ ಇದ್ದೆ. ಇವತ್ತಿಂದ ಈ ಕ್ಷಣದಿಂದ ನಿನ್ನ ಮೈಂಡಿಂದ ಮನ್ಸಿಂದ ಕಣ್ಣಿಂದ ಎಲ್ಲ ತೆಗೆದು ಬಿಸಾಕ್ತಾ ಇದ್ದೀನಿ. ಲೋಫರ್ ನನ್ನ ಮಗನೇ, ನಿನ್ನಂತವ್ರಿಗೆ ಹಿಂಗೆ ಆಗ್ಬೇಕು. ಹೋಗೋ ಹೋಗು, ಅವಳ ಜೊತೆನೆ ಹೋಗಿ ಸಾಯೋಗು, ನನ್ಗೇನಂತೆ. ನಡಿಯೇ.
ರಮ್ಯಾ. ಕೆಟ್ಟವ್ರಿಗೆ ಸ್ವಲ್ಪ ದಿನ ಚೆನ್ನಾಗೇ ಇರ್ಬೋದು. ಅದು ನೋಡ್ಬಿಟ್ಟು ನಾವು ಕೆಟ್ಟವ್ರಿಗೆಲ್ಲ ಚೆನ್ನಾಗಿರುತ್ತಲ್ಲ ಟೈಮು, ಒಳ್ಳೆಯವ್ರಿಗೆ ಟೈಮ್ ಸರಿ ಇರಲ್ಲ ಅಂತ ಅನ್ಕೊಂತೀವಿ. ಆದರೆ ಅದೆಲ್ಲ ತಾತ್ಕಾಲಿಕ ಅಷ್ಟೇನೆ. <laughs> ಅದೇನೇನೆ ಈಗ ನಮಗೆ ಒಳ್ಳೆಯವ್ರಿಗೆ ನಿಧಾನ ಆದರೂ ಪರವಾಗಿಲ್ಲ, ಶಾಶ್ವತವಾಗಿ ಒಳ್ಳೇದೇ ಆಗ್ತದೆ. ಅದೇ ತಾನೇ ನಮಗೂ ಬೇಕಿರೋದು.
ನಡಿಯಲೇ ನಡಿಯೋ. ಸೆಕ್ಯೂರಿಟಿ, ಈ ನನ್ನ ಮಗ ಇನ್ನೊಂದ್ಸಲ ಬಂದ್ರೆ ಒಳಗಡೆಗೆ ಬಿಡಬಾರ್ದು ಅಷ್ಟೇನೆ. ಒಂದ್ ಹೆಜ್ಜೆನೂ ಒಳಗಡೆಗೆ ಬರ್ಬಾರ್ದು. ಇವನ್ಯಾರು ಒಳಗಡೆಗೆ ಬಂದೆ ಅಂದ್ರೆ ನಿನ್ ಕೆಲಸ ತೆಗೆದಾಕ್ಬಿಡ್ತೀನಿ. ಏನ್ ನಾಟಕ ಮಾಡಿ ಏನ್ ಹೇಳಿದ್ರು ಇವನ್ನ ಮನೆ ಒಳಗಡೆ ಬಿಟ್ಕೋಬಾರ್ದು ಅಷ್ಟೇನೆ.
Okay madam. ಹೀಗೆ ನನಗೆ ಸಮಾಧಾನ ಆಯಿತು ಸದ್ಯ. ಅವನಂತೂ ತೊಲಗುದ್ನಲ್ಲ 420 ನನ್ನ ಮಗ. ಅವನ ಬಗ್ಗೆ ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ತಾನೆ ಇರಲಿಲ್ಲ. ಇವಳಂತೂ ಮೆರೆಯೋಳು, ಅಯ್ಯೋ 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 ಅಂತ. ಈಗ ಸರಿಯಾಗಾಯ್ತು ಬಿಡು. ಅಕ್ಕ ಬಾ ಬಾ ಸಾಕು, ಅವನು ಹೋಗ್ತಾನೆ ಬಾ, ಇನ್ನು ಒಳಗಡೆಗೆ ಬಿಡಲ್ಲ ಸೆಕ್ಯೂರಿಟಿ.